ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೇನೆ, ಬ್ಯಾಂಗ್ಳೂರ್ ಜೆ ಪಿ ನಗರದಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ದಾರ ಸುತ್ತಕ್ಕೆ ಅಂತ ಜಾಕ್ ಮಿಷಿನ್ ಅಲ್ಲಿ ನೋಡಿ ಈ ತರ ಇರುತ್ತೆ ಲಾಕ್ ಸಿಸ್ಟಮ್. ನೋಡಿ, ಹಿಂಗಾದ್ರೆ ಇಲ್ಲಿ ಬಾಬಿನ್ ಹಾಕ್ಬಿಟ್ಟು ದಾರ ಸುತ್ತಕ್ಕೆ, ಮತ್ತೆ ಹಿಂಗ್ ಓಪನ್ ಮಾಡಿ ನಾರ್ಮಲ್ ಆಗಿರುತ್ತೆ. ಮತ್ತೆ ಇದರಲ್ಲಿ ಎರಡು ಪ್ರಾಬ್ಲಮ್ ಇತ್ತು. ಒಂದು ಈ ರಬ್ಬರ್ ಕಟ್ ಆಗಿತ್ತು ನೋಡಿ, ಈ ತರ ಈ ತರ ರಬ್ಬರ್ ಇರುತ್ತೆ. ಅದೇನಾಗಿತ್ತಂದ್ರೆ ಸುಮಾರು ಹೆಚ್ಚು ಕಮ್ಮಿ ಅದು ಹೊಸ ಮಿಷಿನ್ ಇಸ್ಕೊಂಡಿದ್ ನಾವು, ಒಂದ್ ಮೂರ್ ನಾಲ್ಕು ವರ್ಷ ಯೂಸ್ ಮಾಡಿದ್ವಿ. ಅದಾದ್ಮೇಲೆ ಏನಾಗುತ್ತೆ, ಇದು ಸೆಂಟ್ರಲ್ ಎಲ್ಲ ಒಂದ್ ಕಡೆ ಕಟ್ ಆಗ್ಬಿಟ್ಟು ಈ ತರ ಬಿದ್ದು ಕಟ್ ಆಗ್ಬಿಟ್ಟಿತ್ತು. ಇದು ಬಂದ್ಬಿಟ್ಟು ನಮ್ಗೆ ಈ ಪಾರ್ಟ್ ಈ ಪೇರ್ ಪಾರ್ಟ್ಸ್ ಎಲ್ಲ ಸಿಗುತ್ತಲ್ಲ, ಆ ಶಾಪಲ್ಲಿ ಬಂದ್ಬಿಟ್ಟು ನಿಮಗೆ ಐವತ್ತು ರೂಪಾಯಿಗೆ ಸಿಗುತ್ತೆ. ಇದು ಕಟ್ಟಾದಾಗ ಚಾರ್ಜ್ ಬಂದ್ಬಿಟ್ಟು ಫಿಫ್ಟಿ ರುಪೀಸ್ ತಗೊಂಡ್ರು. ಮಾರ್ಕೆಟ್ ಅಲ್ಲಿ ಆದ್ರೆ ಇನ್ನೂ ಕಮ್ಮಿ ಬರುತ್ತೆ. ನಾನು ಇಲ್ಲೇ ಒಂದಕ್ಕೆಲ್ಲ ಮಾರ್ಕೆಟ್ಗೆ ಹೋಗೋದೇನಕ್ಕೆ ಅಂತ ಇಲ್ಲೇ ಪರ್ಚೇಸ್ ಮಾಡಿದೆ. ಒಂದಕ್ಕೆ ಐವತ್ತು ರೂಪಾಯಿ ತಗೊಂಡ್ರು. ಅದಾದ್ಮೇಲೆ ಅದನ್ನ ತಗೊಂಬಂದು ನೋಡಿ ಈ ತರ ನೀಟಾಗಿ ನೋಡಿ ನಾವೇ ಸಿಂಪಲ್ ಈಸಿಯಾಗಿ ಹಾಕೋಬಹುದು. ಅವಾಗ ಏನಾಗುತ್ತೆ ಅಂದ್ರೆ ಇದು ರೊಟೇಟ್ ಆಗುತ್ತೆ. ನೋಡಿ ಇಲ್ಲಿ ಇದೆಯಲ್ಲ, ಇದು ಟಚ್ ಆಗುತ್ತೆ. ಈ ತರ ಟಚ್ ಆದಾಗ ಇದು ರೊಟೇಟ್ ಆಗಿ ನಮ್ಗೆ ದಾರನ ಸುತ್ಕೊಂತದೆ. ಒಂದ್ ಪ್ರಾಬ್ಲಮ್. ಎರಡನೇದು ಬಂದ್ಬಿಟ್ಟು ನಮ್ಗೆ ಇಲ್ಲಿ ಸಣ್ಣದಾಗಿ ಪಿನ್ ಇರುತ್ತೆ. ಬಾಬಿನ್ ಹಿಂಗ್ ಹಾಕಿದಾಗ ಇಲ್ಲಿ ಟೈಟ್ ಆಗಿ ಇಟ್ಕೊಳ್ಳೋಕೆ ಪಿನ್ ಇರುತ್ತೆ. ಆ ಪಿನ್ ಕಟ್ ಆಗ್ಬಿಟ್ಟಿತ್ತು. ಈ ಎರಡನೇ ಪ್ರಾಬ್ಲಮ್ ಬಂದಾಗ ನಾವು ಏನ್ ಮಾಡ್ಬೇಕು ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಸೆಟ್ಟೆ ಚೇಂಜ್ ಮಾಡ್ಬೋದು ಅನ್ಕೋಬಹುದು. ಈ ಸಣ್ಣ ಪ್ರಾಬ್ಲಮ್ ಇಂದ ಐವತ್ತು ರೂಪಾಯಿ ಅಷ್ಟೇ ಇದು. ಇದನ್ನ ಯೂಸ್ ಮಾಡ ಇದು ಮತ್ತೆ ಇದು ಕಟ್ಟಾದಾಗ ಐವತ್ತು ರೂಪಾಯಿ ಆಗುತ್ತೆ. ಅದು ರೆಡಿ ಮಾಡ್ಕೋಬಹುದು. ಸಿಂಪಲ್ ಆಗಿ ಹಂಗೆ ದಾರ ಸುತ್ಕೊಳ್ಳೋದು ಹಂಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವ್ ಇದನ್ನೇ ಹೊಸ ತಗೋಬೇಕು ಅಂದ್ರೆ ಒಂದೂವರೆ ಸಾವಿರ ಹೇಳಿದ್ರು. ಏನಕ್ಕೆ ಒಂದೂವರೆ ಸಾವಿರ ಕೊಡೋದು, ಹೊಸದ್ ಹಾಕ್ಸೋದು ಅಂತ ಹೇಳ್ಬಿಟ್ಟು ನಾನು ಐವತ್ತು ರೂಪಾಯಿ ಕೊಟ್ಟು ರಬ್ಬರ್ ಹಾಕ್ಸಿದೀನಿ. ಮತ್ತೆ ಇದನ್ನ ಒಂದು ಬಟ್ಟೆ ಹಾಕ್ಬಿಟ್ಟು ಹೆಂಗ್ ಸುತ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬಂದಿರೋ ವಿಡಿಯೋ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಯಾಕಂತಂದ್ರೆ ಪ್ರತಿಯೊಂದು ನಾನು ಮಾತಾಡೋದು ಈ ತರ ತೋರಿಸೋದೆಲ್ಲ ಪ್ರತಿಯೊಂದು ನೀವು ಮಿಸ್ ಮಾಡ್ಕೊಂತಿರೋದ್ರಿಂದ. ಅದೇ ರೀತಿ ಆ ತರ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದಾಗ ನಮ್ಮ ಚಾನಲ್ ನಂಬರು ಇದೆ, ಅದಕ್ಕೆ ವಾಟ್ಸಪ್ ಇದೆ. ಇಲ್ಲ ಇದ್ರಲ್ಲೇ ಕಾಮೆಂಟ್ ಮಾಡಿದ್ರೆ ಕಾಮೆಂಟ್ ಮೇಲೆ ಸ್ವಲ್ಪ ಲೇಟ್ ಆಗ್ಬೋದು, ಖಂಡಿತವಾಗ್ಲೂ ರಿಪ್ಲೈ ಅನ್ನೋದು ಕೊಡ್ತೀನಿ. ಇಲ್ಲ ಅಂದ್ರೆ ಅರ್ಥ ಆಗಿಲ್ಲ ಅಂತಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಆಗಿ ನಿಮ್ಗೆ ಎಕ್ಸ್ಪ್ಲನೇಷನ್ ಅದು ಕೊಡ್ತೀನಿ. ಅದೇ ರೀತಿ ನಮ್ಮ ಚಾನಲ್ ಹೆಚ್ಚು ಕಮ್ಮಿ ಒಂದು ನಾನೂರ ಐವತ್ ಮೇಲೇನೆ ವಿಡಿಯೋಸ್ ಮಾಡಿದೀನಿ. ಅದ್ರಲ್ಲಿ ಬಂದ್ಬಿಟ್ಟು ಪ್ರತಿಯೊಂದು ಕಟಿಂಗು, ಸ್ಟಿಚಿಂಗು, ನಾರ್ಮಲ್ ಬ್ಲೌಸು, ಅಳತೆ ತಗೊಳ್ಳೋದು, ಮೆಜರ್ಮೆಂಟ್ ತಗೊಳ್ಳೋದು, ಟಾಪ್ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಈ ತರ ಡಿಫ್ರೆಂಟ್ ಮತ್ತೆ ಪ್ರತಿಯೊಂದು ಪ್ಯಾಟರ್ನ್ ಆಗಿರ್ಬೋದು, ಇವಾಗ ಟ್ರೆಂಡಿಂಗ್ ಆಗಿರುವಂತ ಮಧುಬಾಲ ಬ್ಲೌಸು ಮತ್ತೆ ಕಟ್ ವರ್ಕ್ ಬ್ಲೌಸ್, ಈ ತರ ಸುಮಾರು ನಾನು ವಿಡಿಯೋಸ್ ಮಾಡಿದ. ಅದರಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ಇಲ್ದಿರೋಂತ ಏನಾದ್ರು ಇದ್ರೆ ನಾನು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗಂತ ವಿಡಿಯೋನ ಮಾಡ್ತೀನಿ. ಓಕೆನಾ? ಜಾಸ್ತಿ ಮಾತಾಡಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮಿಷಿನ್ ಅಲ್ಲಿ ದಾರ ಸುತ್ಕೊಳ್ಳೋಕೆ ಇದನ್ನ ಒಂದು ನಮ್ಗೆ ಕೊಟ್ಟಿರ್ತಾರೆ, ಇಲ್ಲಿ ನೋಡ್ಬೋದು ನೀವು. ದಾರ ಸುತ್ಕೊಳ್ಳೋಕೆ ಇದನ್ನ ಬಾಬಿಗೆ ಬಾಬಿನ್ಗೆ ಈ ತರ ಲೈಟ್ ಆಗಿ ಸುತ್ತಬಿಟ್ಟು ಇದ್ರಲ್ಲಿ ಹಿಂಗ್ ಸೆಕ್ಸ್ಬಿಟ್ಟು ಇದನ್ನ ಹಿಂಗ ಮಾಡಿದ್ರೆ ಮತ್ತೆ ಮಿಷಿನ್ ಈ ತರ ಮೂವ್ ಮಾಡಿದಾಗ ಇದು ರೊಟೇಟ್ ಆಗುತ್ತೆ. ಇವಾಗ ರೊಟೇಟ್ ಆಗ್ತಾ ಇಲ್ಲ. ಏನಕ್ಕೆ ಅಂತಂದ್ರೆ ಇದ್ರದ್ದು ಎರಡು ಪ್ರಾಬ್ಲಮ್ ಆಗಿದೆ ಇದ್ರದ್ದು. ಒಂದು ಬಂದ್ಬಿಟ್ಟು ಇಲ್ಲಿ ನೋಡಿ, ಇದು ಸಣ್ಣದಾಗಿ ಹೋಲ್ ಇರುತ್ತಲ್ಲ, ತೋರಿಸ್ತೀನಿ ಇದು ಬಿಚ್ಬಿಟ್ಟು. ಇಲ್ಲಿ ಒಂದು ಕಡ್ಡಿ ಇರುತ್ತೆ. ಅವ ಅದೇನಾಗುತ್ತಂದ್ರೆ ನಾನು ಇದು ಪ್ರೆಸ್ ಮಾಡಾಗ ಇದನ್ನ ಇದು ಪ್ರೆಸ್ ಆಗ್ಬಿಟ್ಟು ಇದನ್ನ ಟೈಟ್ ಆಗಿ ಹಿಡ್ಕೊಂತದೆ. ಅವಾಗ ಈ ರೊಟೇಟ್ ಆಗಿ ನಮ್ ದಾರ ಸುತ್ಕೊಂತದೆ. ಆದ್ರೆ ಇದು ಹಿಂಗ್ ಮಾಡಿದ್ರೂ ರೊಟೇಟು ಆಗ್ತಾ ಇಲ್ಲ. ಇದು ಮತ್ತೆ ಇದು ಸ್ಟ್ರೈಟ್ ಆಗು ಇಟ್ಕೊಂತಾರೆ. ಎರಡು ಪ್ರಾಬ್ಲಮ್ ಆಗಿದೆ. ಇದನ್ನ ಯಾವ ತರ ಸಾಲ್ವ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಮ್ಗೆ ಇಲ್ಲಿ ಮೂರು ಸ್ಕ್ರೂ ಅನ್ನೋದು ಕೊಟ್ಟಿರ್ತಾನೆ ದೊಡ್ಡದಾಗಿ. ಇದನ್ನ ರಿಮೂವ್ ಮಾಡಬೇಕು. ನೋಡಿ, ಈ ತರ ಸ್ಕ್ರೂ ಡ್ರೈವರ್ ಸಹಾಯದಿಂದ ಮೂರು ಬೋಲ್ಟ್ನ ಒಂದು ಬೋಲ್ಟ್ ಮೂರು ಬಿಚ್ಕೊ ಬಿಚ್ಚೋ ಅವಶ್ಯಕತೆ ಇಲ್ಲ. ನೋಡಿ, ಒಂದು ಬಿಚ್ಚಿದ್ದೀನಿ. ಇದನ್ನ ಸ್ವಲ್ಪ ಲೂಸ್ ಮಾಡಿದ್ರೆ ಸಾಕು, ನೋಡ್ಕೋಬೋದು. ಈ ತರ ನೋಡಿ, ಈ ತರ ಎರಡನ್ನ ಲೂಸ್ ಮಾಡಿದ್ರೆ ನೋಡಿ ಇದು ಹಿಂಗೆ ಮೇಲೆ ಬರುತ್ತೆ ನೀಟಾಗಿ ಹಿಂಗೆ ನೋಡಿ, ನೋಡ್ಕೋಬೋದು. ನೋಡಿ, ಇದು ಇಲ್ಲಿ ಒಂದು ಲಬ್ಬರ್ ಅನ್ನೋದು ಬರುತ್ತೆ. ಈ ಲಬ್ಬರ್ ಅನ್ನೋದು ಬಂದಾಗ ನೋಡಿ, ಹಿಂಗೆ ಅಟ್ಯಾಚ್ ಮಾಡಿದಾಗ ಇದು ಆ ಲಬ್ಬರ್ ಟಚ್ ಆಗಿ ಇದು ರೊಟೇಟ್ ಆಗಿ ಮೇಲ್ಗಡೆ ಇಲ್ಲೊಂದು ರಬ್ಬರ್ ಬರುತ್ತೆ. ಆ ರಬ್ಬರ್ ಕಟ್ಟಾಗಿ ಒಳಗಡೆ ಬಿದ್ದೋಗ್ಬಿಟ್ಟಿದೆ. ಈ ರಬ್ಬರ್ ಇದ್ದಾಗ ನೋಡಿ, ಹಿಂಗೆ ನಾವು ಹಿಂಗೆ ಇದು ಮಾಡಿದಾಗ ಇದನ್ನ ಟಚ್ ಆಗಿ ಇದು ಇದು ರೊಟೇಟಿಂಗ್ ಆಗುತ್ತೆ. ಅವಾಗ ನಮ್ಗೆ ಇಲ್ಲಿ ದಾರ ಅನ್ನೋದು ಸುತ್ಕೊಂತದೆ. ಸೊ ಇದು ರಬ್ಬರ್ ಇಲ್ಲ ನೋಡಿ, ರಬ್ಬರ್ ಈ ತರ ಬರುತ್ತೆ. ಇದು ಬಂದ್ಬಿಟ್ಟು ನಮ್ಗೆ ಮೆಟೀರಿಯಲ್ ಶಾಪಲ್ಲಿ ಮಿಷಿನ್ ಸರ್ವಿಸ್ ಮಾಡ್ತಾರಲ್ಲ ಅವ್ರ ಹತ್ರ ಸಿಗುತ್ತೆ. ನಾವು ಅವ್ರನ್ನೇ ಇದೇನಪ್ಪ ದಾರ ಸುತ್ತಲ್ಲ ಅಂತ ಅವ್ರನ್ನೇ ಕರ್ಕೊಂಡು ಬಂದಿದೆ ಅಂದ್ರೆ ಇವರು ಚಾರ್ಜ್ ಜಾಸ್ತಿ ಚಾರ್ಜ್ ಮಾಡ್ತಾರೆ. ನಾವು ಸಿಂಪಲ್ ಆಗಿ ಯಾವ ತರ ಚೇಂಜ್ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೋಡಿಕೆ ಇದಕ್ಕೆ ಇದನ್ನ ಈ ರಬ್ಬರ್ ನೋಡಿ, ಈ ತರ ರಬ್ಬರನ್ನ ಹಾಕಿದ್ವಿ ನೋಡಿ. ಇವಾಗ ನೋಡಿ ಇಲ್ಲಿ ಟಚ್ ಆಗುತ್ತೆ. ಆ ಟಚ್ ಆದಾಗ ಏನಾಗುತ್ತೆ, ರೊಟೇಟ್ ಆಗುತ್ತೆ ನೋಡಿ. ಈ ತರ ಹಿಂಗೆ ಹಿಂಗೆ ಮೂವ್ ಇದನ್ನ ರಬ್ಬರ್ ಚೇಂಜ್ ಮಾಡಾಯ್ತು. ಇವಾಗ ಸೇಮ್ ಅದೇ ತರ ಫಿಟ್ ಮಾಡಿ. ಇದಕ್ಕೆ ಲಾಕ್ ಇರುತ್ತೆ, ಕರೆಕ್ಟಾಗಿ ಲಾಕ್ ಕರೆಕ್ಟಾಗಿ ಕುಂಡಿಸ್ಕೊಂತಲ್ಲ ಸೇಮ್ ಅನ್ನೋದು ಫಿಟ್ಟಿಂಗ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ನೋಡ್ಕೋಬೇಕು. ಅವಾಗೆ ನಾವು ಮಿಷಿನ್ ಮೂವ್ ಮಾಡಿದಾಗ ಅದು ತಿರುಗಲಿಲ್ಲ, ಇವಾಗ ತಿರುಗ್ತದೆ. ಸೇಮ್ ಈ ನೆಟ್ನ ಮೂರನ್ನು ಸ್ವಲ್ಪ ಟೈಟ್ ಮಾಡ್ಕೊತೀನಿ. ಸಣ್ಣ ಪುಟ್ಟವೆಲ್ಲ ನಾವೇ ಮಾಡ್ಕೋಬೋದು. ಎಲ್ಲದಕ್ಕೂ ಮೆಕ್ಯಾನಿಕ್ ಹತ್ರ ಹೋದ್ರೆ ಚಾರ್ಜಸ್ ಅನ್ನೋದು ಜಾಸ್ತಿ ಆಗುತ್ತೆ. ಅವ್ರು ಬಂದೋದ್ರೇನು ಮುನ್ನೂರು ನಾನ್ನೂರು ರೂಪಾಯಿ ತಗೊಂತಾರೆ. ಇವೆಲ್ಲ ನಾವೇ ಮಾಡ್ಕೊಳ್ಳೋದನ್ನ ನೋಡಿ. ಇದು ಇವಾಗ ಮೂವ್ ಇವಾಗ ಮೂವ್ಮೆಂಟ್ ಆಗ್ತಾ ಇದೆ. ಅವಾಗೂ ಮೂವ್ಮೆಂಟ್ ಆಗ್ತಾ ಇದೆ, ಬಟ್ ತಿರುಗ್ತಾ ಇಲ್ಲ. ಸ್ವಲ್ಪ ಟೈಟಾಗಿ ತಿರುಗಿಸ್ಕೊಳ್ಳಿ. ಇವಾಗ ನೋಡೋಣ ತಿರುಗ್ತದ ಇಲ್ವಾ. ನೋಡಿ, ಇವಾಗ ರೊಟೇಟ್ ಆಗ್ತಾ ಇದೆ, ಬಟ್ ಇದು ತಿರುಗ್ತಾ ಇಲ್ಲ. ಎರಡು ಎರಡು ಪ್ರಾಬ್ಲಮ್ ಅಂತ ಹೇಳಿದ್ನಲ್ಲ. ಇವಾಗ ಏನ್ ಮಾಡ್ಬೇಕಂತಂದ್ರೆ ನೋಡಿ ನೋಡಿ ಈ ಸೆಂಟ್ರಲ್ಲಿ ನಮಗೆ ಹೋಲ್ ಅನ್ನೋದು ಲೈಟ್ ಆಗಿದೆ. ಅದರಲ್ಲಿ ಒಂದು ಪಿನ್ ತರ ಬರುತ್ತೆ, ಅದು ಸ್ವಲ್ಪ ಆಚೆ ಕಡೆ ಇರುತ್ತೆ. ನಾವ್ ಹಿಂಗ್ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಟೈಟ್ ಆಗಿ ಹಿಡ್ಕೊಂತ ಇರ್ತದೆ. ಇವಾಗ ಮೆಕ್ಯಾನಿಕ್ ನ ಕೇಳಿದಕ್ಕೆ ಇದನ್ನೇನ್ ಮಾಡ್ಬೇಕು ಅಂತಂದ್ರೆ ಇದು ಫುಲ್ ಸೆಟ್ಟೇ ಚೇಂಜ್ ಮಾಡ್ಬೇಕು. ಇವಾಗ ತೆಗೆದಿದ್ವಲ್ಲ ಈ ಸೆಟ್ಟೇ ಚೇಂಜ್ ಮಾಡ್ಬೇಕು ಅಂದ್ರೆ ಇದೆಷ್ಟು ಅಂತ ಕೇಳಿದ್ದಕ್ಕೆ ಸಾವಿರದ ಇನ್ನೂರು ರೂಪಾಯಿ ಹೇಳಿದ್ರು. ಅಷ್ಟು ಅಮೌಂಟ್ ಹಾಕಿ ಇದ್ರ ಮೇಲೆ ಮತ್ತೆ ನಾವು ಮತ್ತೆ ಇರುತ್ತೆ ಇಲ್ವಾ ಗ್ಯಾರಂಟಿ ಇಲ್ಲ, ಮತ್ತೆ ಹೋಗ್ತಾನೆ ಇರುತ್ತೆ. ಅದರಿಂದ ಏನ್ ಮಾಡ್ಬೇಕು ಅದಕ್ಕೆ ಅಂತಂದ್ರೆ ಅದನ್ನ ಒಂದೂವರೆ ಸಾವಿರ ಕೊಟ್ಟಿದ್ದನ್ನು ಚೇಂಜ್ ಮಾಡ್ಕೋಬೋದು. ಇಲ್ಲ ಆಕ್ಸ್ಲಾ ಬ್ಲೇಡ್ ತಗೊಂಡು ಸೆಂಟ್ರಲ್ ಹಿಂಗೆ ಕಟ್ ಮಾಡಿ ಸ್ವಲ್ಪ ಅಗಲ ಮಾಡಿ ಮತ್ತೆ ಇನ್ನು ಹಾಕಿ ತೆಗಿಬೋದು. ಈ ಕಟ್ ಮಾಡೋಕ್ಕೆಲ್ಲ ನಮಗೆ ಸದ್ಯಕ್ಕೆ ಅಷ್ಟು ಟೈಮ್ ಇಲ್ಲ, ಮತ್ತೆ ಅಷ್ಟು ಡ್ಯಾಮೇಜು ಆಗ್ಬಿಡುತ್ತೆ. ಮತ್ತು ನಾವು ಕರೆಕ್ಟಾಗಿ ಕಟ್ ಮಾಡ್ತೀವೋ ಇಲ್ಲೋ ಅದು ಆಮೇಲೆ ಇದ್ದಿದ್ದು ವೇಸ್ಟ್ ಆಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಅದಕ್ಕಿಂತ ಬೆಟರ್ ಆಪ್ಷನ್ ಅಂತಂದರೆ ನೋಡಿ, ಇಷ್ಟಾಗಲ ಬಟ್ಟೆ ಪೀಸ್ ತಗೊಂಡು ನೋಡಿ ಇಟ್- ಇಟ್ಕೊಂಡ್ಬಿಟ್ಟು ಇದನ್ನ ಒಳಗಡೆ ಹಿಂಗೆ ಮಾಡಿಬಿಡಿ. ಬಟ್ಟೆ ಪೀಸ್ ಅನ್ನೋದು ಸ್ವಲ್ಪ ಟ- ಇಲ್ಲಿ ಸಣ್ಣದಾಗಿ ಒಂದು ಲೈನಿಂಗ್ ಬಟ್ಟೆ ಆಗಿರ್ಬೋದು, ಒರಿಜಿನಲ್ ಬಟ್ಟೆ ಆಗಿರ್ಬೋದು, ಸ್ವಲ್ಪ ಪೀಸ್ ತರ ಕಟ್ ಮಾಡ್ಕೊಂಡು ಹಿಂಗೆ ಒಳಗಡೆ ಹಾಕಿದ್ದೀನಿ. ಅವಾಗ ಏನಾಗುತ್ತೆ, ಇದು ಟೈಟ್ ಆಗಿ ಇಟ್ಕೊಂತದೆ. ಅವಾಗ ಏನ್ ಮಾಡಬೇಕು ನೋಡಿ, ಇದನ್ನ ಹಿಂಗ್ ಮೂವ್ ಮಾಡಿ ನೋಡಿ, ಇವಾಗ ಸುತ್ತ ತಿರುಗ್ತಾ ಐತೆ. ಈ ತರ ಸಿಂಪಲ್ ಆಗಿ ನೀವು ಅಷ್ಟೇ ಮನೆಗಳಲ್ಲಿ ನೋಡಿ ಈ ಸಣ್ಣ ಪುಟ್ಟದೆಲ್ಲ ನೀವೇ ಮಾಡ್ಕೋಬೋದು. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಮಿಷಿನ್ ಸರ್ವಿಸ್ ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಿಮಗೆ ಈ ಪಿನ್ ದಾರ ಸುತ್ತೋದು ಸ್ವಲ್ಪ ಹೋದ್ರೂ ಅದನ್ನ ಯಾವ ಥರ ರೆಡಿ ಮಾಡಬೇಕು ಅಂತ, ಇಲ್ಲ ರಬ್ಬರ್ ಹೋದ್ರೆ, ಇಲ್ಲ ದೂರ ಇರೋದಾದ್ರೆ ಒಂದು ಎಕ್ಸ್ಟ್ರಾ ತಂದಿಟ್ಕೊಳ್ಳಿ. ಅದು ತಂದಿಟ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ, ಹೆಚ್ಚು ಕಮ್ಮಿ ಅದು ಎರಡು ಮೂರು ವರ್ಷ ಮೇಲ್ ಬರುತ್ತೆ. ಬೈ ಚಾನ್ಸ್ ಇಲ್ಲ ಸರ್ ಇಟ್ಕೊಂತೀವಿ ಅಂದ್ರೆ ಒಂದು ಇಟ್ಕೋಬೋದು, ಇಲ್ಲ ಅಂತಂದ್ರೆ ಪರವಾಗಿಲ್ಲ. ಮತ್ತೆ ಇದ್ರಲ್ಲ ಒಬ್ಬೊಬ್ರು ಇದು ಹೋಗ್ಬಿಟ್ಟಿದೆಯಲ್ಲ, ಇದು ಹೆಂಗ್ ದಾರ ಸುತ್ತೋದು ಅಂತ ಬೇರೆ ಮಿಷಿನ್ ಸುತ್ಕೊಂಡೆಲ್ಲ ಈ ತರ ಮಾಡ್ತಾ ಇರ್ತಾರೆ. ಆ ಥರ ಏನು ಮಾಡೋದು ಬೇಡ. ಈ ಥರನೇ ನೀವು ಸುತ್ತಿಟ್ಟು ಒಂದು ಬಟ್ಟೆ ಹಾಕ್ಬಿಟ್ಟು ಹಿಂಗೆ ಸುತ್ಕೊಳ್ಳೋದ್ರಿಂದ ತುಂಬ ಈಸಿ ಆಗುತ್ತೆ, ಮತ್ತೆ ಎದ್ದೇಳೋ ಅವಶ್ಯಕತೆನೂ ಇರಲ್ಲ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ಓಕೆನಾ? ಬಾಯ್.